ನಮಸ್ಕಾರ ವೀಕ್ಷಕರೇ, ಔರಾ ಟಿವಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರವಿ ಕಿರಣ್. ಇದು ಗುರು ಪೂರ್ಣಿಮಾ ವಿಶೇಷ ಸಂಚಿಕೆ ಕಣ್ರಿ. ಗುರು ಎಂದರೆ ಯಾರು? ಕಷ್ಟದಲ್ಲಿದ್ದಾಗ ಆತನಿಗೆ ಹೆಗಲಾಗಿ ಇರುವವರೇ ನಿಜವಾದ ಗುರು ಎಂದರ್ಥ. ಅಜ್ಞಾನದ ಕತ್ತಲೆ ಕಳೆದು ಸುಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವವನೇ ನಿಜವಾದ ಗುರು. ಹೌದು ವೀಕ್ಷಕರೇ, ಇವತ್ತಿನ ಸ್ಪೆಷಲ್ ಎಪಿಸೋಡ್ ಅಂತ ಹೇಳಬಹುದು. ಈ ಸ್ಟೋರಿ ಕೇಳಿದರೆ ಕರಳು ಚುರ್ರನ್ನುತ್ತೆ ಕಣ್ರಿ. ಹೆತ್ತ ತಾಯಿಯ ಕರಳು ಮಗನನ್ನು ಉಳಿಸಲು ಪರದಾಡಿದಳು. ಆದರೆ ಈ ಆಸ್ಥಾನಕ್ಕೆ ಬಂದ ಮೇಲೆ ಜೀವನದ ದಿಕ್ಕು ಬದಲಾಗಿದೆ. ಕುಡಿದು ಕುಡಿದು ತನ್ನ ಆರೋಗ್ಯವನ್ನು ಹಾಳು ಮಾಡಿಕೊಂಡಿದ್ದ ಯುವಕ ಇಲ್ಲಿ ತೀರ್ಥ ಸ್ನಾನ ಮಾಡಿದ ಮೇಲೆ ಆರೋಗ್ಯ ಸುಧಾರಣೆಯಾಗಿದೆ. ಶ್ರೀ ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಪಡೆದ ಮತ್ತು ಬಸಪ್ಪನ ಪಾದ ಪಡೆದ ನಂತರ ಸಂಪೂರ್ಣವಾಗಿ ಗುಣಮುಖನಾಗಿದ್ದಾನೆ. ಇದೊಂದೇ ಕತೆ ಅಲ್ಲ ಕಣ್ರಿ, ಇಲ್ಲಿ ಅನೇಕ ಪವಾಡಗಳು ನಡೆದಿವೆ.
ಸರ್, ಒಂದು ಸ್ವಲ್ಪ ಜಮೀನಿನ ಸಮಸ್ಯೆ ಇತ್ತು, ಮತ್ತು ಒಂದು ಮನೆ ಕಟ್ಬೇಕಂತ ಒಂದು ಗುರಿ ಇತ್ತು, ಅದು ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಆಗ್ತಾನೆ ಇದಾವೆಲ್ಲ ಸರ್. ಒಳ್ಳೆ ಚೆನ್ನಾಗ್ತದೆ. ಇದು ಐದನೇ ಸಾರಿ ತೀರ್ಥ ಸ್ನಾನ ಮಾಡ್ತಿರೋದು. ಇಲ್ಲಿ ಬಂದಾಳಿಂದ ಪಾಸಿಟಿವ್ನೇ ಆಗಿರೋದು, ನೆಗೆಟಿವ್ ಆಗಿ ಏನಾಗಿಲ್ಲ.
ಒಬ್ಬಳು ಭಕ್ತೆ ಬಸಪ್ಪನಿಗೆ ಕಾಲ್ಕಡ್ಗವನ್ನು ನೀಡಿದಳು. ಬೇಡಿದ ಎರಡೇ ವಾರಕ್ಕೆ ತನ್ನ ಸ್ವಂತ ಮನೆಯ ಕಟ್ಟಡ ಪ್ರಾರಂಭವಾಗಿದೆ. ಇಲ್ಲಿ ವಿಜಯಕಾಳಿಯ ಅಮ್ಮನವರ ಶಕ್ತಿಯಿಂದ ಇದೆಲ್ಲ ಸಾಧ್ಯ ಎಂದು ಹೇಳಿದಳು. ಇದು ಅಷ್ಟೇ ಅಲ್ಲ ವೀಕ್ಷಕರೇ, ವಿಶೇಷವಾಗಿ ಇಲ್ಲಿ ಹೋಮ ಕೂಡ ನಡೆಯುತ್ತೆ, ವಾಗ್ದಾನ ಕೂಡ ನಡೆಯುತ್ತೆ.
ಅಮಾವಾಸ್ಯೆ ಮತ್ತು ಪೌರ್ಣಮಿ ಬಂದರೆ ಕಾಲು ಕೈ ನೋವು ಜಾಸ್ತಿ ಆಗ್ತತೆ. ಯಾವ ಅಡೆತಡೆದಂಥ ಆರೋಗ್ಯ ಬಾಧೆ ಅನುಕೂಲ ಆಗಬೇಕು, ಅನುಕೂಲ ಆಗುತ್ತಾ ಅಂತ ಕೇಳ್ತಾರೆ. ಯಾರಿಂದ ಏನಾರ ತೊಂದರೆ ಇದೆ, ಸಮಸ್ಯೆ ಆಗೈತೆ ಅಂದರೆ, ಹಾಂ, ಯಾರಿಂದ ಏನಾರ ತೊಂದರೆ ಮಾಡವ್ರೆ ಅಥವಾ ಕಳಿಕ ಕಳ್ಕೊತೀನಿ ಅಂದರೆ ಬಲಕ್ಕೆ, ಇಲ್ಲ ತೊಂದರೆ ಆಗುತ್ತೆ ಅಂದರೆ ಎಡಕ್ಕೆ ಅಮ್ಮ.
ಇಲ್ಲಿ ಕೋರ್ಟು ಕಚೇರಿ ಬಗ್ಗೆ ಕೇಳಲಾಗುತ್ತೆ. ಮದುವೆ ಮತ್ತು ಇತರ ಸಮಸ್ಯೆಗಳನ್ನು ತಾಯಿ ಮುಂದೆ ಪ್ರಶ್ನೆಯನ್ನು ಕೊಡಲಾಗುತ್ತೆ. ವಾಗ್ದಾನದಲ್ಲಿ ಕೆಲಸ ಆಗುತ್ತೆ ಅನ್ನೋದಾದರೆ ಬಲಕ್ಕೆ ತಿರುಗುತ್ತೆ, ನಿಧಾನವಾಗಿ ಆದರೆ ಅದು ಎಡಕ್ಕೆ ತಿರುಗುತ್ತೆ. ಮತ್ತು ಮನೆ ಕಟ್ಟುವ ಬಗ್ಗೆ ಕೇಳುತ್ತಾರೆ. ವ್ಯಾಪಾರ ಆಗಿರಬಹುದು, ಮದುವೆ ಆಗಿರಬಹುದು, ಯಾವುದೇ ಕಾಯಿಲೆಗಳಿಗೂ ತಾಯಿ ಉತ್ತರ ನೀಡುತ್ತಾಳೆ. ಈ ದೇವಸ್ಥಾನ ಬರುವುದಾದರೂ ಎಲ್ಲಿ ಎಂಬ ಪ್ರಶ್ನೆಗೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಮತ್ತು ಹುಲಿಕೆರೆಕೊಪ್ಪಲು ಮಧ್ಯದಲ್ಲಿ ಬರುವಂತಹ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ ಕಂಟ್ರಿ. ಈ ವರ್ಷದ ಗುರು ಪೂರ್ಣಿಮಾ ವಿಶೇಷವಾಗಿ ಹೋಮ ಮತ್ತು ತೀರ್ಥ ಸ್ನಾನ ನಡೆಯುತ್ತದೆ. ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ.
ಇಲ್ಲಿ ಬಂದಾಳಿಂದ ಚೆನ್ನಾಗಿದೆ ಸರ್. ಇಲ್ಲಿ ಅಮ್ಮವ್ರ ದರ್ಶನ ಮಾಡಿದ್ರಿಂದ ಭಾಳ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ನಾವು ಏನು ಅಂದ್ಕೊಂಡಿದ್ದೇವೋ ಅಂದ್ಕೊಂಡಿರೋ ಪ್ರಕಾರ ಆಗ್ತಾಯಿದ್ದಾವೆ ಎಲ್ಲ. ಮಿಷನರಿಗಳೆಲ್ಲ ಹೋಗ್ತಿದ್ದಾವೆ, ಎಲ್ಲ ಪಾಸಿಟಿವ್ ಆಗ್ತಿದ್ದಾವೆ, ಎಲ್ಲ ಚೆನ್ನಾಗ್ತಿದ್ದಾವೆ. ಇಲ್ಲಿ ಬಂದಾಳಿಂದ ನಾವು ತೀರ್ಥ ಸ್ನಾನ ಮಾಡ್ಕೊಂಬಂದು ಅಲ್ಲೆಲ್ಲ ಬಂದು ಇದು ಮಾಡ್ಕೊಂಬಂದು ಭಾಳ ಚೆನ್ನಾಗ್ತದೆ. ಇಲ್ಲಿ ಬಂದಾಳಿಂದ ಏನು ತೊಂದರೆ ಆಗಿಲ್ಲ ನಮಗೇನು, ಭಾಳ ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ದೀವಿ ಸರ್. ಒಂದು ಸ್ವಲ್ಪ ಜಮೀನಿನ ಸಮಸ್ಯೆ ಇತ್ತು, ಮತ್ತು ಒಂದು ಮನೆ ಕಟ್ಬೇಕಂತ ಒಂದು ಗುರಿ ಇತ್ತು, ಅದು ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಆಗ್ತಾನೆ ಇದಾವೆಲ್ಲ ಸರ್. ಒಳ್ಳೆ ಚೆನ್ನಾಗ್ತದೆ. ಇದು ಐದನೇ ಸಾರಿ ತೀರ್ಥ ಸ್ನಾನ ಮಾಡ್ತಿರೋದು. ಇಲ್ಲಿ ಬಂದಾಳಿಂದ ಪಾಸಿಟಿವ್ನೇ ಆಗಿರೋದು, ನೆಗೆಟಿವ್ ಆಗಿ ಏನಾಗಿಲ್ಲ ಸರ್. ಹೇಳ್ತೀನಲ್ಲ, ಇಲ್ಲಿ ಬಂದು ನಾವು ಹಂಗೆ ಯೂಟ್ಯೂಬನ್ನು ನೋಡ್ಕೊಂಡು ಬಂದಿರೋದು. ನಾವೇನು ಯಾರೂ ನಮಗೇನು ಏನು ಹೇಳಲಿಲ್ಲ. ನಾವು ಫಸ್ಟಿಗೆ ಬಂದಾಗ ನಮ್ಗೆ ಒಂದು ಎರಡು ಸಾರಿ ಏನು ಅನ್ನಿಸ್ಲಿಲ್ಲ, ಸುಮ್ಮನೆ ಬಂದ್ವಿ ಹೋದ್ವಿ ಅಷ್ಟೇ.
ಇಲ್ಲಿ ಏನು ನಡೀತೈತೆ ಏನಿಲ್ಲ, ಸುಮ್ಮನೆ ಬರೋದು, ಇವರೆಲ್ಲ ಇವ್ರು ಮಾಡೋದೆಲ್ಲ ನೋಡ್ಕೊಳೋದು, ಸುಮ್ಮನೆ ಹೋಗೋದು. ಎರಡು ಸರಿ ಹಂಗೆ ಆಯಿತು. ಆಮೇಲೆ ಇಲ್ಲಿ ಕೇಳಿದ್ವಿ, ಇಲ್ಲಿ ಏನು ಹೆಂಗೆ ಅಂತೇಳಿ. ಇವರು ಹೇಳಿದ ಪ್ರಕಾರ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ರಿಂದ ಎಲ್ಲ ಚೆನ್ನಾಗ್ತದೆ ನಮಗೆಲ್ಲ. ಇದು ಏಳನೇ ಬಾರಿ ಬರ್ತಿರೋ ಟೋಟಲ್ಲು.
ಒಂದು ನಂಬಿಕೆ ಇಟ್ಟು ಬರಬೇಕು.
ನಂಬಿಕೆ ಇಟ್ಟು ಬರ್ಬೇಕಷ್ಟೇ.
ನಮ್
ಇಲ್ಲಿ ನಾವು ಅವ್ರು ಹೇಳಿದ್ರು ಅಂತೇಳಿ ಬರೋದು, ಇನ್ನೊಬ್ರು ಮಾಡಿದ್ರಂತ ಮಾಡೋದಲ್ಲ. ಇಲ್ಲಿ ನಂಬಿಕೆ ಇಟ್ಕೊಂಬಂದ್ರೆ ಆಗುತ್ತದೆ.
ಭಕ್ತಿ ಶ್ರದ್ಧೆಯಿಂದ.
ಒಂದು ಸರಿ, ಎರಡು ಸರಿ, ಮೂರು ಸರಿ ಬಂದು ಹೋಗೋದಲ್ಲ. ಇಲ್ಲಿ ನಾವು ನಂಬಿಕೆ ಇಟ್ಕೊಂಡು ಓಡಾಡ್ಕೊಂತ ನಾವು ಭಕ್ತಿಯಿಂದ ಬಂದರೆ ಆಗುತ್ತವೆಲ್ಲ.
ಅಮಾವಾಸ್ಯೆ ಮತ್ತು ಪೌರ್ಣಮಿ ಬಂದರೆ ಕಾಲು ಕೈ ನೋವು ಜಾಸ್ತಿ ಆಗ್ತತೆ. ಯಾವ ಅಡೆತಡೆದಂಥ ಆರೋಗ್ಯ ಬಾಧೆ ಅನುಕೂಲ ಆಗಬೇಕು, ಅನುಕೂಲ ಆಗುತ್ತಾ ಅಂತ ಕೇಳ್ತಾರೆ. ಯಾರಿಂದ ಏನಾರ ತೊಂದರೆ ಇದೆ, ಸಮಸ್ಯೆ ಆಗೈತೆ ಅಂದರೆ ಎಡಕ ಬಲಕ ಬಾ. ಹಾಂ, ಯಾರಿಂದ ಏನಾರ ತೊಂದರೆ ಮಾಡವ್ರೆ ಅಥವಾ ಕಳಿಕ ಕಳ್ಕತ್ತೀನಿ ಅಂದರೆ ಬಲಕ್ಕೆ, ಇಲ್ಲ ತೊಂದರೆ ಆಗುತ್ತೆ ಅಂದರೆ ಎಡಕ್ಕೆ ಅಮ್ಮ.
ಎಲ್ಲಿ ಜನ ಇದೇ ಊರು. ಆಹಾ, ಸಾಬಾಜ್ ಫೋನ್ ಹಾಕಿಲ್ಲ. ಆಹಾ, ಗೊತ್ತಿಲ್ಲ, ಸಾಬಾಜ್ ಫೋನ್ ಹಾಕಿಲ್ಲ. ನಾನೇ ಫೋನ್ ಫೋನ್ ಎಲ್ಲಿಗೆ? ಹಾ, ಪಾಂಡವಪುರ.
ಯಜಮಾನರು ಕೆಲ್ಸಕ್ಕೆ ಹೋಗಿ ನಾಲ್ಕು ತಿಂಗಳಾಗೈತೆ, ಬಾಡಿಗೆ ಸಿಗ್ಬೇಕು ಕಾರ್ಗೆ, ಅನುಕೂಲ ಆಗುತ್ತೆ ಅಂತ ಕೇಳ್ತಾರೆ. ಅನುಕೂಲ ಆಗುತ್ತೆ ಅಂದರೆ ಬಲಕ್ಕೆ ಎಡಕಮ್ಮ, ಅನುಕೂಲ ಆಗುತ್ತೆ ಅಂದರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಯಾವ ಕಡೆಗೆ ಬಲಗಡೆ ಆಗತ್ತೆ ಹೋಗಿ.